Good morning, welcome back to my YouTube channel. Ashwitha here. It's 4:30 in the morning. ಇದಕ್ಕೆ ಮುಂಚೆನೇ ಎದ್ದಿದ್ದೆ ನಾನು. ಎದ್ಬಿಟ್ಟು ಸ್ವಲ್ಪ ಏನೋ ನೆನಪಾಯಿತು, ಅದನ್ನು ಬರೆದಿಡೋಣ ಅಂತ ಎದ್ದಿದ್ದೆ. I have a habit of writing, so ಅದನ್ನು ಬರೆದು ನನ್ನ ಇವತ್ತಿನ ರೊಟೀನ್ನ ಪ್ಲ್ಯಾನ್ ಮಾಡ್ತಾಯಿದ್ದೆ. I usually don't plan my routines. ಯಾಕೆ ಗೊತ್ತಾ? ಇನ್ ಕೇಸ್ ಅದನ್ನೆಲ್ಲ ನಾವು ಮೀಟ್ ಮಾಡಲಿಲ್ಲ ಅಂದರೆ ಬೈ EOD ಅದು ಒಂದು ಎಕ್ಸ್ಟ್ರಾ ಸ್ಟ್ರೆಸ್ ಆಗುತ್ತೆ ನಿಮಗೆ. When you see them, okay, ಇಷ್ಟನ್ನು ನಾನು ಇವತ್ತು ಮೀಟ್ ಮಾಡಿಲ್ಲ ಅಂತ ಅಂದ್ಬಿಟ್ಟು. So I usually don't plan. I thought of sharing something. ಏನು ಗೊತ್ತಾ, ನಾವೆಲ್ಲರೂ ನಮ್ಮ ಲೈಫಲ್ಲಿ ಏನಿರುತ್ತಲ್ಲ ಅದನ್ನು ಗಮನಿಸೋದಿಲ್ಲ, ಅದ್ರ ಬಗ್ಗೆ ಪ್ರಾಮುಖ್ಯತೆ ಕೊಡೋದೇ ಇಲ್ಲ, ಇಂಪಾರ್ಟೆನ್ಸ್ ಕೊಡೋಲ್ಲ. ಅದು ಬಿಟ್ಬಿಟ್ಟು ನಮಗೇನು ಇರೋದಿಲ್ವಲ್ಲ ಆ್ಯಂಡ್ ನಮಗೇನು ನಾಳೆ ಬಗ್ಗೆ ಗೊತ್ತಿರೋದಿಲ್ವಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಸ್ಟ್ರೆಸ್ ಮಾಡ್ಕೊಳ್ತಾ ಇರ್ತೀವಿ ಆ್ಯಂಡ್ ಸುಮ್ಮನೆ ಗಾಬರಿ ಆಗ್ತಾ ಇರ್ತೀವಿ. But we should learn to live today ಅಲ್ವಾ? ಸೊ ಬೆಳಗ್ಗೆ ಫ್ರೆಶ್ ಆಗಿ ಬಂದು 4:30ಗೆ ಮುಂಚೆ ಎದ್ದಿದ್ದೆ. ಫ್ರೆಶ್ ಆಗಿ ಬಂದು ನೀರು ಕುಡಿದು ಬಿಸಿನೀರನ್ನ ಆ್ಯಂಡ್ ಸ್ವಲ್ಪ ಬೇಸಿಕ್ ಎಕ್ಸಸೈಸಸ್ನ ಮಾಡಿಕೊಂಡು ನಂತರ ನಾನು ಇಲ್ಲಿ ಸೂರ್ಯ ನಮಸ್ಕಾರ ತೋರಿಸ್ತಾ ಇದ್ದೀನಿ, ಸೂರ್ಯ ನಮಸ್ಕಾರ ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ನೋಡ್ಬೋದು ಫ್ಲೆಕ್ಸಿಬಿಲಿಟಿ ಎಷ್ಟು ಹೋಗಿದೆ ಅಂತ. ಜಸ್ಟ್ ಫಾರ್ 1 month break ಆಗಿದ್ದಕ್ಕೆ ನನ್ನ ಫ್ಲೆಕ್ಸಿಬಿಲಿಟಿ ಇಲ್ಲ ನನ್ನ ಬಾಡಿನಲ್ಲಿ. ಆ್ಯಂಡ್ ವೆಯ್ಟ್ ಗೇನ್ ಕೂಡ ಆಗಿದೆ. ನಾನು ಬೇರೆ ಏನು ಎಕ್ಸ್ಟ್ರಾ ಹೊರಗಡೆ ಎಲ್ಲ ಜಾಸ್ತಿ ತಿನ್ನಲ್ಲ, ಆದರೂ ಈ ಥರ ವೆಯ್ಟ್ ಗೇನ್ ಆಗಿದೆ, ಫಿಸಿಕಲ್ ಮೂಮೆಂಟ್ಸ್ ಜಾಸ್ತಿ ಇಲ್ಲದೆ ಇರೋದ್ರಿಂದ. ಮೊದಲೆಲ್ಲ ನನ್ನ ಹಣೆನ ನಾನು ಮಂಡಿಗೆ ಮುಟ್ಟಿಸ್ಬೋದಾಗಿತ್ತು, ಇವಾಗ ಮುಟ್ಸೋದಕ್ಕೆ ಆಗ್ತಾನೇ ಇಲ್ಲ. I cannot touch because ಅಷ್ಟೊಂದು ಫ್ಲೆಕ್ಸಿಬಿಲಿಟಿ ಹೊರಟೋಗಿದೆ. So you should not force. ಆದರೂ ಯಾವಾಗಲೂ ತುಂಬ ಫೋರ್ಸ್ ಮಾಡಿಬಿಟ್ಟು ಯೋಗಾಸನಗಳನ್ನ ಮಾಡಬಾರ್ದು. ಬ್ರೀತಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿಕೊಂಡು ಮಾಡಬೇಕು ಅಷ್ಟೇ. ಆ್ಯಂಡ್ ಡೈಲಿ ಮಾಡೋದ್ರಿಂದ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗತ್ತೆ ಅದೇನೆ. ಸೊ ವೃಕ್ಷಾಸನ ಮಾಡ್ತಾಯಿದ್ದೀನಿ. ಇದೊಂದು ಬೇಸಿಕ್ ಬ್ಯಾಲೆನ್ಸಿಂಗ್ ಪೋಸ್ಚರು ಯೋಗಾಸನದಲ್ಲಿ. ಸೊ ಅದನ್ನು ಮಾಡಿದೆ. ಆ್ಯಂಡ್ ನಂತರ ನಾನು ಯೋನಿ ಮುದ್ರಾದಲ್ಲಿ ಕಪಾಲಭಾತಿ ಮಾಡ್ತಾಯಿದ್ದೀನಿ. ಏನೇ ಮರೆತರೂ I don't forget this, ಇದನ್ನು ಮಾಡೋದು, ಕಪಾಲಭಾತಿ ಮಾಡೋದು. ಯಾಕಂದರೆ ನಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಎಷ್ಟು ಚೆನ್ನಾಗಿರುತ್ತೋ ನಮ್ಮ ಆರೋಗ್ಯನೂ ಅಷ್ಟೇ ಚೆನ್ನಾಗಿರುತ್ತೆ. ಮುಖ್ಯವಾಗಿ ನಮ್ಮ ಹೊಟ್ಟೆ ಪರಿಸ್ಥಿತಿ ಚೆನ್ನಾಗಿರಬೇಕು ಯಾವಾಗಲೂ. ಸೊ ಅದಾದ ನಂತರ ಭ್ರಾಮರಿ ಮಾಡಿ ಬಿಸಿನೀರು ಮತ್ತು ಲೆಮನ್ ವಾಟರ್ ಕುಡಿದೆ. ಕುಡಿದ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿ ಬೇಗ ಮನೆ ಕೆಲಸ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವತ್ತು ಶ್ರಾವಣ ಶುಕ್ರವಾರ ಬೇರೆ. ಅತ್ತೆ ಕೂಡ ನನ್ನ ಜೊತೆನೇ ಎದ್ದಿದ್ರು. ಎದ್ಬಿಟ್ಟು ದೇವ್ರ ಮನೆ ಕೆಲಸ ಮತ್ತು ಅಡುಗೆ ಮನೆ ಕೆಲಸ ಸ್ವಲ್ಪ ಮಾಡಿ ಅವರು ಪೂಜೆಗೆ ರೆಡಿ ಮಾಡ್ಕೊಳ್ತಾಯಿದ್ರು. ಹಾಗೆ ನಾನು ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡ್ಕೊಂಡು ಬಂದೆ. ಸೆಬಾಮೆಡ್ ಜೆಲ್ ಬಗ್ಗೆ ಮಾತಾಡಬೇಕು. ಇದೇನು ಗೊತ್ತಾ, ಎಂಥ ಸ್ಕಿನ್ನಿಗೂ ಸೂಟ್ ಆಗುತ್ತೆ ಆ್ಯಂಡ್ ಆಯ್ಲಿ ಸ್ಕಿನ್ನಿಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ತುಂಬ ಆಯ್ಲಿ ಅನಿಸಲ್ಲ, ನಂದು ಆಯ್ಲಿ ಸ್ಕಿನ್ನು, ಹಾಗಾಗಿ ನನಗೆ ಆ ಸೆಬಾಮೆಡ್ ಜೆಲ್ ತುಂಬ ಇಷ್ಟ. I'm using Bare Necessities hemp lip balm use ಮಾಡ್ತಾಯಿದ್ದೀನಿ. ಇದು ಎಷ್ಟು ಚೆನ್ನಾಗಿದೆ ಅಂತಂದರೆ ಕಣ್ಮುಚ್ಕೊಂಡು ರೆಕಮೆಂಡ್ ಮಾಡ್ತೀನಿ ಇದನ್ನ ತೊಗೊಳ್ಳಿಕ್ಕೆ. ಯಾಕಂದರೆ ಒಂಥರ ಡ್ರೈ ಲಿಪ್ಸ್ ಇರುತ್ತಲ್ಲ, ಅಂಥವರಿಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಇದು. ಟ್ರೈ ಮಾಡಿ ಯಾರಾದರೂ ಇಷ್ಟ ಇದ್ದರೆ. ಸೊ ನನಗೆ ಸ್ವಲ್ಪ ಪಿಗ್ಮೆಂಟೆಡ್ ಲಿಪ್ ಆಗಿರೋದ್ರಿಂದ ನಂಗೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ತುಂಬ ಏನು ಕಲರ್ ಇರೋದಿಲ್ಲ ಇದರಲ್ಲಿ, ಸೊ ಟ್ರಾನ್ಸ್ಪರೆಂಟ್ ಒನ್, ಸೊ ಇಷ್ಟ ಆಯಿತು. ಆ್ಯಂಡ್ ಸಿಂಪಲಾಗಿ ರೆಡಿ ಆದೆ. ರೆಡಿ ಆಗಿಬಿಟ್ಟು ದೇವ್ರ ಮನೆಗೆ ಹೋಗಿ ಪೂಜೆ ಎಲ್ಲ ಮಾಡಿ, ಶ್ರಾವಣ ಶುಕ್ರವಾರ ಆಗಿದೆಯಲ್ಲ, ಸೊ ಹಾಗಾಗಿ ನಾನು ಕೂಡ ಕುಂಕುಮಾರ್ಚನೆ ಮಾಡ್ತಾಯಿದ್ದೆ ದೇವರಿಗೆ. 1 2 3 day 3 Fridays ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ದೇವ್ರ ಮುಂದೆ ಮಾತ್ರ ಅನಿಸುತ್ತೆ ನಮಗೇನು ಬೇಕು, ನಾವೇನು, ಆ್ಯಂಡ್ ನಮ್ಮಲ್ಲಿ ಏನು ನಡೀತಾ ಇದೆ ಮನಸ್ಸೊಳಗಡೆ ಅಂತ ನಿಜವಾಗ್ಲೂ ಅರ್ಥ ಆಗೋದು ನಮಗೆ ದೇವ್ರ ಮುಂದೆ ಕೂತಾಗ. So when you surrender yourself to the God. So ಪೂಜೆ ಮುಗಿಸಿ ಸಲಾಡ್ ಮತ್ತು ಪಲ್ಯ ಮಾಡ್ಕೊಂಡಿದ್ದೆ ತಿನ್ನೋಣ ಅಂತ. ಸೊ ಇಷ್ಟು ನನ್ನ ಮಾರ್ನಿಂಗ್ ರೊಟೀನ್ ಆಗಿತ್ತು. So I hope you like this. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching.